ಹೋಗಿ ಹೋಗಿ ತೌಸಂಡ್ ವೋಲ್ಟಿನ ಹೈ ವೋಲ್ಟೇಜ್ ವೈರ್ನಷ್ಟೇ ಪವರ್ಫುಲ್ ಆದಂತಹ ಒಂದು ಜನಿವಾರಕ್ಕೆ ನೀವು ಕೈ ಹಾಕ್ತಾ ಇದ್ದೀರಲ್ಲ, ನೀವು ಉಳಿಲಿಕ್ಕೆ ಸಾಧ್ಯ ಉಂಟಾ? ನೀವು ಭಸ್ಮ ಆಗ್ತೀರಿ ಅಂತ.
ಬ್ರಾಹ್ಮಣರ ಜನಿವಾರ ತೆಗೆದ್ರು ಅಂತ ಹೇಳಿದ್ರೆ ಬ್ರಾಹ್ಮಣರ ಜನಿವಾರ ಅವಳ ಇಡೀ ಜೀವನವನ್ನೇ ಹಾಳು ಮಾಡಿದ್ರು ಅಂತ ಲೆಕ್ಕ.
ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯದೆಲ್ಲೆಡೆ ಆಕ್ರೋಶ ವ್ಯಕ್ತವಾಗುತ್ತಿದ್ದು, ಈ ನಡುವೆ ಮಂಗಳೂರಿನಲ್ಲಿ ಶಾಂತಿಯುತ ಪ್ರತಿಭಟನಾ ಕಾಲ್ನಡಿಗೆ ಜಾಥಾ ನಡೆಯಿತು. ಈ ಶಾಂತಿಯುತ ಕಾಲ್ನಡಿಗೆ ಜಾಥಾ ಶರವು ಶ್ರೀ ಮಹಾಗಣಪತಿ ದೇವಳದಿಂದ ಆರಂಭಗೊಂಡು ಜಿಲ್ಲಾಧಿಕಾರಿ ಕಚೇರಿಯ ತನಕ ನಡೆಯಿತು.
ಬಹುಶಃ ಎಲ್ರಿಗೂ ತಿಳಿದಿರ್ತಕ್ಕಂತಹ ವಿಚಾರ, ಜನಿವಾರ. ಒಬ್ಬ ಬ್ರಾಹ್ಮಣನಿಗೆ ಜನಿವಾರ ಅತಿ ಮುಖ್ಯ. ಆ ಜನಿವಾರದಿಂದಲೇ ಅವನ ಕ್ಷಾತ್ರ ತೇಜಸ್ಸು, ಬ್ರಹ್ಮ ತೇಜಸ್ಸು, ಆ ಧೀಶಕ್ತಿಯನ್ನು ವೃದ್ಧಿ ಮಾಡಲಿಕ್ಕೆ ಆ ಗಾಯತ್ರಿ ಮಂತ್ರದ ಮುಖಾಂತರ, ಅಷ್ಟಾಕ್ಷರಿ ಪಂಚಾಕ್ಷರಿ ಮಹಾಮಂತ್ರದ ಮುಖಾಂತರ. ಈ ನಿಟ್ಟಿನಲ್ಲಿ ನಮ್ಮ ಮಂಗಳೂರಿನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಎನ್ನುವಂತಹ ಒಂದು ದೊಡ್ಡ ತೇರು, ಬ್ರಾಹ್ಮಣ ಮಹಾಸಭಾದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವು ಅನ್ಯಾನ್ಯ ಸಂಘಟನೆಗಳು, ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ ಸುಮಾರು ಎಂಟು ಒಂಬತ್ತು ಸಂಘಟಗಳ ಸಂಘಟನೆಗಳಿವೆ. ಪ್ರತಿಭಟನೆಯನ್ನು ಮಾಡುವುದು ಯಾರ ವಿರುದ್ಧವಲ್ಲ, ಯಾರ ವಿರುದ್ಧ ಷಡ್ಯಂತ್ರವಲ್ಲ. ಇದು ಇದು ನಾವು ನಮ್ಮದೇ ರಕ್ಷಣೆಗಾಗಿ ನಾವು ಮಾಡ್ತಾ ಇದ್ದೇವೆ. ಇಂದಿನಿಂದ ಎಲ್ಲ ಬ್ರಾಹ್ಮಣರು ಒಗ್ಗಟ್ಟಿತರಾಗಿ ನಾವು ಮುಂದಿನ ದಿವಸಗಳಲ್ಲಿ ನಮ್ಮ ಬ್ರಾಹ್ಮಣಕ್ಕೆ ಏನಾದ್ರು ಕೇಡು ಬಂದ್ರೆ ಖಂಡಿತವಾಗಿಯೂ ನಾವು ಪ್ರತಿಭಟಿಸ್ತೇವೆ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ.
ತ್ವಾ ಗಣಪತಿಗುಂ ಹವಾಮಹೇ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ಸವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ.
ಅದು ಎಂತಹ ಅದ್ಭುತವಾಗಿತ್ತು ಅಂತ ಹೇಳಿದ್ರೆ, ಅದರಲ್ಲಿದ್ದಂತಹ ಮಾತು, ನೀವು ಜನಿವಾರಕ್ಕೆ ಗೌರವವನ್ನು ನೀಡಿ, ಆಗ ಆ ಜನಿವಾರ ಸಮಾಜದಲ್ಲಿ ನಿಮಗೆ ಗೌರವ ಗೌರವ ಸಿಗುವಂತೆ ಮಾಡ್ತದೆ ಅಂತ ಹೇಳುವಂತ ಒಂದು ಮಾತು. ಎಂತಹ ಒಂದು ರೋಮಾಂಚನ ಆಯಿತು ಅಂತ ಹೇಳಿದ್ರೆ, ಯಾಕಾಗಿ ಇದನ್ನು ಉಲ್ಲೇಖಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಜನಿವಾರ ದಾರ ಅಲ್ಲ ಅಂತ ಹೇಳಿ ಇದಕ್ಕೆ ಬೇಕಾಗಿ ನಾವು ಹೇಳಿದಂತಹದ್ದು. ಜನಿವಾರ ದಾರ ಅಲ್ಲ, ಅದು ನಮ್ಮ ಜೀವನದ ಆಧಾರ, ಅದೊಂದು ಅಸ್ಮಿತೆ, ಅದೊಂದು ಅಸ್ತಿತ್ವ, ಅದು ಇಡೀ ನಮ್ಮ ಸನಾತನ ಹಿಂದೂ ಧರ್ಮದ ಮೂಲ ಸತ್ವ, ಮೂಲ ಬೇರು ಅಂತ ಹೇಳುವಂತಹದ್ದನ್ನ ಈ ಕಾರಣಕ್ಕಾಗಿ ನಾವು ಹೇಳಿದಂತಹದ್ದು. ಅದಕ್ಕಾಗಿ ಜನಿವಾರಕ್ಕೆ ಏನು ಗೌರವ ಸಿಕ್ಕಿದ್ರೆ ಅದು ಇಡೀ ಸಮಾಜಕ್ಕೆ ಒಂದು ಗೌರವ ಸಿಕ್ಕಿದಂತಾಗ್ತದೆ. ಯಾರು ಸಮಾಜದಲ್ಲಿ ಗೌರವವನ್ನು ಪಡಿತಾರ, ಪಡೆಯುವಂತ ಸ್ಥಿತಿಯನ್ನು ತಲುಪುತ್ತಾರ, ಅದರ ಹಿಂದೆ ಒಂದು ಜನಿವಾರ ಇದೆ ಅಂತ ಹೇಳುವಂತಹದ್ದನ್ನ ನಾವು ಯಾವತ್ತಿಗೆ ಕೂಡ ಮರಿಬಾರದು. ಒಂದು ಎಂತ ಅದ್ಭುತವಾದಂತಹ ಗಾದೆಯ ಮಾತನ್ನು ಹೇಳಿದ್ದಾರೆ ಅಂತ ಹೇಳಿದ್ರೆ, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ. ಬಹುಶಃ ನನಗೆ ಅನ್ನಿಸ್ತಾ ಇದೆ, ಇವತ್ತಿನ ಪ್ರಸ್ತುತ ಕಾಲಘಟ್ಟವನ್ನು ಗಮನಿಸಿಯೇ ಇಂತಹ ಒಂದು ಗಾದೆಯನ್ನ ಮಾಡಿದ್ದಾರೆ ಅಂತ. ನಿಜವಾಗಿ ವಿನಾಶಕಾಲೇ ವಿಪರೀತ ಬುದ್ಧಿ ಯಾಕೆಂತ ಹೇಳಿದ್ರೆ, ಹೋಗಿ ಹೋಗಿ ತೌಸಂಡ್ ವೋಲ್ಟಿನ ಹೈ ವೋಲ್ಟೇಜ್ ವೈರ್ನಷ್ಟೇ ಪವರ್ಫುಲ್ ಆದಂತಹ ಒಂದು ಜನಿವಾರಕ್ಕೆ ನೀವು ಕೈ ಹಾಕ್ತಾ ಇದ್ದೀರಲ್ಲ, ನೀವು ಉಳಿಲಿಕ್ಕೆ ಸಾಧ್ಯ ಉಂಟಾ? ನೀವು ಭಸ್ಮ ಆಗ್ತೀರಿ ಅಂತ. ಹಾಗಾಗಿ ಹೇಳಿದಂತಹದ್ದು, ತಮಾಷೆಗಲ್ಲ, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ. ಆ ಬುದ್ಧಿಯನ್ನು ನಾವು ತಿದ್ದಿಕೊಳ್ಳಿ ಅಂತ ನಿಮಗೆ ಮತ್ತೆ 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 ಸಾರಿ ಹೇಳ್ತಾ ಇದ್ದೇವೆ, ಸಾರಿ ಹೇಳಿದ್ದೇವೆ, ಈಗಲೂ ಹೇಳ್ತಾ ಇದ್ದೇವೆ. ಆದ್ರೆ ನೀವು ಜಾಣ ಕಿರುಡನ್ನ, ಜಾಣ ಕುರುಡನ್ನ ಪ್ರದರ್ಶಿಸಿದ್ರೆ ನೋಡಿ, ಅವಾಗ ಇಂತಹ ಒಂದು ಪ್ರದರ್ಶನ ಬರ್ತದೆ ಅಂತ ನಮ್ಮ ಮುಂದೆ. ನಮ್ಮ ಎಕ್ಸಾಮಿನೇಷನ್ ನ ಯಾವುದೇ ನೀತಿ ಸಂಹಿತೆಯಲ್ಲಿ ಜನಿವಾರ ತೆಗೀರಿ ಅಂತ ಉಲ್ಲೇಖ ಇಲ್ಲ. ಆದ್ರೆ ಹಾಗಿದ್ರೆ ಯಾರು ಹೇಳಿದವರು, ಯಾಕೆ ತೆಗೆದ್ರು? ಅವರು ಕ್ಷಮೆ ಕೋರಿದ್ರು. ನೀವು ಪೇಪರ್ನಲ್ಲಿ ನೋಡಿ ಅಥವಾ ಮೀಡಿಯಾಗಳಲ್ಲಿ ನೋಡಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಕ್ಷಮೆ ಕೇಳಿದ್ದಾರೆ. ಅವರು ಕ್ಷಮೆ ಕೇಳಿದ ನಂತರ ಕೂಡ ಬೆಂಗಳೂರಿನಲ್ಲಿ ಅದು ಮರುಕಳಿಸಿದೆ, ಧಾರವಾಡದಲ್ಲಿ ಅದು ಮರುಕಳಿಸಿದೆ. ನೀವು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರೆ, ನೀವು ನಮ್ಮಲ್ಲಿ ಕಣ್ಣು ಮುಚ್ಚಾಲೆಯ ಆಟ ಆಡ್ತಾ ಇದ್ದೀರಿ, ನಿಮ್ಮ ಕಣ್ಣು ಮುಚ್ಚಾಲೆಯ ಆಟ ನಮ್ಮಲ್ಲಿ ನಡೆಯುವುದಿಲ್ಲ. ನಮಗೆ ಒಳಗಣ್ಣನ್ನು ನೋಡುವಂತಹ ಶಕ್ತಿ ಆ ಗಾಯತ್ರಿ ಕೊಟ್ಟಿದ್ದಾಳೆ, ಇದರ ಹಿಂದೆ ಇರುವಂತಹ ಹುನ್ನಾರ ನಮಗೆ ಗೊತ್ತಾಗ್ತದೆ.
ಸಮಾಜ ಲೋಕ ಸಮಸ್ತ ಕಾಲೇ ವರ್ಷದ ಪರ್ಜನ್ಯಾನ್ ಪೃಥ್ವಿ ಸಸ್ಯಶಾಲಿನಿ ದೇಶೋಯಂ ಕ್ಷೋರ ಕ್ಷೋಭರಹಿತ ಸಜ್ಜನ ಸಂತು ನಿರ್ಭಯ ಅಂತ ನಿತ್ಯ ದೇವರಲ್ಲಿ ಪ್ರಾರ್ಥನೆ ಮಾಡಿ ಲೋಕದ ಸಂರಕ್ಷಣೆಗೋಸ್ಕರ, ಲೋಕದ ಹಿತಕ್ಕೋಸ್ಕರ ಪ್ರಾರ್ಥನೆ ಮಾಡುವಂತಹ ಒಂದು ಸಮಾಜ ಬ್ರಾಹ್ಮಣ ಸಮಾಜ. ಬಹುಶಃ ಅವರ ಮನೆಯದು ಸ್ವಂತದಕ್ಕಿಂತಲೂ ಹೆಚ್ಚು ಲೋಕಕ್ಷೇಮಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾರೆ. ಆದ್ರಿಂದ ಹಿಂದಿನಿಂದಲೂ ಧಿಯೋ ಯೋನ ಪ್ರಚೋದಯಾತ್ ಎಂಬಂತಹ ಗಾಯತ್ರಿ ಮಂತ್ರದಿಂದ ತಮ್ಮದಾದಂತಹ ಆತ್ಮಬಲವನ್ನು, ದೈವ ಶಕ್ತಿಯ ಅನುಗ್ರಹವನ್ನು ಪಡೆದುಕೊಂಡು ದೇವತಾರಾಧನೆ, ಪೂಜೆ ಪುನಸ್ಕಾರಗಳಿಂದ ಇಡೀ ಸಮಾಜದ ಏಳಿಗೆಗಾಗಿ ದುಡಿಯುತ್ತಿದ್ದವರು. ಅಂತಹ ಸಮಾಜದ ಏಳಿಗೆ ದುಡಿಯುವಂತಹ ಅದಕ್ಕೆ ಪ್ರತೀಕವಾಗಿ ಅಂತಹ ಕರ್ತವ್ಯ ಮಾಡುವುದಕ್ಕೆ ವಿಶೇಷವಾಗಿ ಹೈ ವೋಲ್ಟೇಜ್ ಪವರ್ ಆಗಿ ಹೇಳಿದ ಹಾಗೆ ವಿಶೇಷವಾದಂತಹ ಜನಿವಾರ ಧಾರಣೆ. ಜನಿವಾರ ಬ್ರಾಹ್ಮಣರಿಗೆ ಮುಖ್ಯವಾದಂಥ ಒಂದು ಅವರ ಜೀವನದ ಅಂಶ. ಬಹುಶಃ ಜನಿವಾರ ಇಲ್ಲದಿದ್ದರೆ ಆ ದಿವಸ ಬ್ರಾಹ್ಮಣ ಆಹಾರವೇ ತೆಕ್ಕೊಳ್ಳಿಕ್ಕಿಲ್ಲ. ಆ ಜನಿವಾರಕ್ಕೆ ಅಷ್ಟು ಮಹತ್ವ ಉಂಟು. ಹಾಗೆ ಬ್ರಾಹ್ಮಣರ ಜನಿವಾರ ತೆಗೆದ್ರು ಅಂತ ಹೇಳಿದ್ರೆ ಬ್ರಾಹ್ಮಣರ ಜನಿವಾರ ಅವರ ಇಡೀ ಜೀವನವನ್ನೇ ಹಾಳು ಮಾಡಿದ್ರು ಅಂತ ಲೆಕ್ಕ. ಅಂತಹ ಒಂದು ವಿಶೇಷ ಪ್ರಕಟಣೆ ಆದಾಗ ಬಹುಶಃ ಅದಕ್ಕೆ ತಕ್ಕಂತಹ ಶಿಷ್ಯ ದೇವರು ಖಂಡಿತ ಕೊಡ್ತಾರೆ. ಆದ್ರೆ ನಮ್ಮಲ್ಲಿದ್ದಂತಹ ಆತ್ಮಶಕ್ತಿ ಬಲದಿಂದ ನಾವೆಲ್ಲ ಅದನ್ನು ಪ್ರತಿನಿಧಿಸಬೇಕಾದ ಕರ್ತವ್ಯ.
ಮಹಾಸಭಾ ಇದರ ವತಿಯಿಂದ ನಡೆಯುತ್ತಿರುವಂತಹ ಈ ಒಂದು ಪ್ರತಿಭಟನೆಯಲ್ಲಿ ಉಪಸ್ಥಿತ ಹಿರಿಯರಾಗಿರುವಂಥ, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರುವಂಥ ಕಟೀಲು ಅಸ್ರಣ್ಣರಿಗೆ ನಾನು ಸಾಷ್ಟಾಂಗ ವಂದನೆಗಳನ್ನು ಹೇಳ್ತಾ.